Hi guys, welcome to my channel. ತುಂಬ ಖುಷಿಯಲ್ಲಿದ್ದೇನೆ, ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂತ ಇದ್ದೇನೆ. ನೂರು ಕ್ರಾಸ್ ಆಯಿತು ಸಬ್ಸ್ಕ್ರೈಬರ್ಸ್ ಸಂಖ್ಯೆ ನನ್ನ ಚಾನಲಿಗೆ. ನೂರ ಐದು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. Thank you so much. ಇದೇ ರೀತಿ ನನಗೆ ಪ್ರೋತ್ಸಾಹ ನೀಡಿ. subscribe ಮಾಡದೇ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು subscribe ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ನಾನು ಬೆಳ ಬೆಳೆ ನನ್ನ ಒಂದು ಚಾನಲ್ ಗ್ರೋ ಆಗಲಿಕ್ಕೆ ಕೂಡ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಅದಕ್ಕೆ ಕೇಳ್ಕೊಳ್ತಾ ಇದ್ದೇನೆ. Thank you. Subscribe ಮಾಡಿ, ನನಗೆ ಇದೇ ರೀತಿ ಪ್ರೋತ್ಸಾಹ.
ಇವಾಗ ಮೆಂತ್ಯ ಸೊಪ್ಪು ಮತ್ತು ಪೊಟ್ಯಾಟೊ ಬಟಾಟೆದ್ದು ಪಲ್ಯ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. vegetables ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದು ಮೆಂತ್ಯ ಸೊಪ್ಪು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮೂವತ್ತು ರೂಪಾಯಿಗೆ ತುಂಬ ಕಾಣಿಸ್ತು ಮೊನ್ನೆ ತರುವಾಗ. ಈಗ ಕಟ್ ಮಾಡಿದ ಮೇಲೆ ಇಷ್ಟು ಸ್ವಲ್ಪ ಆಗಿದೆ. ಅದಕ್ಕೆ ಬಟಾಟೆ ಮಿಕ್ಸ್ ಮಾಡಿದರೆ ಒಳ್ಳೆಯದಾಗ್ತದೆ, ಒಳ್ಳೆಯ ಕಾಂಬಿನೇಷನ್ ಅಲ್ಲ, ಹಾಗೆ ಅದು ಮಾಡುವ. ಈಗ ಬಾಣಲೆ ಕಾಯ್ದ ಮೇಲೆ ಎಣ್ಣೆ ಹಾಕಬೇಕು. ತುಂಬ ಏನು ಎಣ್ಣೆ ಬೇಡ, ಸ್ವಲ್ಪ ಅಲ್ಲ vegetables, ಹಾಗೆ ಮೆಂತ್ಯ ಸೊಪ್ಪು ಸ್ವಲ್ಪ ಇರೋದು, ಹಾಗೆ ಸ್ವಲ್ಪ ಎಣ್ಣೆ ಸಾಕು, ಜಾಸ್ತಿ ಏನು ಬೇಡ, ಇಷ್ಟೇ ಸಾಕು. ಆಮೇಲೆ ಎಣ್ಣೆ ಕಾದ ಮೇಲೆ ಸಾಸಿವೆ ಹಾಕಿದೆ. ಸಾಸಿವೆ ಹಾಕಿ ಅದು ಸಿಡಿಬೇಕು. ಆಮೇಲೆ ಬೆ ಇದು ಗಾರ್ಲಿಕ್ ಬೆಳ್ಳುಳ್ಳಿ ಹಾಕಿದೆ. ಆಮೇಲೆ ಇದು ಕರಿಬೇವು, ಕರಿ ಲೀವ್ಸ್ ಹೇಳ್ತಾರಲ್ಲ ಅದು. ಆಮೇಲೆ ನೀರುಳ್ಳಿ ಈರುಳ್ಳಿ ಹಾಕಿದೆ. ಈರುಳ್ಳಿ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಆಗುವವರೆಗೆ ವೆಯ್ಟ್ ಮಾಡಬೇಕು. ಸ್ವಲ್ಪ ಫ್ರೈ ಆಗಬೇಕದು ಸರಿಯಾಗಿ, ಇಲ್ಲಾಂದರೆ ಒಳ್ಳೆಯದಾಗೋದಿಲ್ಲ. ಹಾಗೆ ಮತ್ತು ಸ್ವಲ್ಪ ಅರಿಶಿನ ಹಾಕಿ. ಅರಿಶಿನ ನಾನು ಹೆಚ್ಚಿನ ಪದಾರ್ಥಕ್ಕೆಲ್ಲ ಹಾಕ್ತೇನೆ, ಅರಿಶಿನ ಸ್ವಲ್ಪ ಒಳ್ಳೆಯದಾಗ್ತದೆ. ಇವನು ನನ್ನ ಮಗ ಮಗು, ನನ್ನದು ಕುಕ್ಕಿಂಗಿದ್ದು ಆಡಿಟರ್ ಇವನು. ಯಾವಾಗಲೂ ಇರ್ತಾನೆ, ರಜೆ ಇದ್ದರೆ ನನ್ನ ಜೊತೆ ಇರ್ತಾನೆ ಕಿಚನಲ್ಲಿ ಕೂತ್ಕೊಂಡು ಏನಾದರೂ ಮಾತಾಡಿಕೊಂಡು, ಅಜ್ಜಿ ಕತೆ ಅವನದು. ಹಾಗೆ ಇವಾಗ ಹಸಿಮೆಣಸು ಹಾಕಿದೆ. ಈರುಳ್ಳಿ ಫ್ರೈ ಆದಮೇಲೆ ಹಾಕಬೇಕು ಹಸಿಮೆಣಸು. ಆಮೇಲೆ ಟೊಮೆಟೊ ಹಾಕಿದೆ. ಟೊಮೆಟೊ ಎರಡು ಕಟ್ ಮಾಡಿದೆ ಮಾಡಿಟ್ಕೊಂಡಿದ್ದೇನೆ ಅಷ್ಟೇ, ಸಣ್ಣದು, ದೊಡ್ಡದೇನಲ್ಲ, ಮೀಡಿಯಮ್ ಗಾತ್ರದ್ದು ಟೊಮ್ಯಾಟೊ. ಹಾಗೆ ಟೊಮೆಟೊ ಫ್ರೈ ಆಗಬೇಕೀಗ. ಫ್ರೈ ಆಯಿತು. ಈಗ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿದರೆ ಸಾಕು, ಮತ್ತು ತುಂಬ ಏನು ಬೇಡ, ಸ್ವಲ್ಪ ಅಲ್ಲ, ಹಾಗೆ ನಮ್ಮ ನಮ್ಮ ರುಚಿಗೆ ಸಹ ತಕ್ಕಷ್ಟು ಹಾಕಿದ್ಕೊಂಡ್ರೆ ಸಾಕು. ಹಾಗೆ ಈಗ ಟೊಮೆಟೊ ಫ್ರೈ ಆಯಿತು, ಸಾಧಾರಣ ಆಯಿತು ಎಲ್ಲ. ಈಗ ಮೆಂತ್ಯ ಸೊಪ್ಪು ಹಾಕಿದೆ. ಮೆಂತ್ಯ ಸೊಪ್ಪು ಹಾಕಿ ಅದು ಬೇಗ ಬೇಯ್ತದೆ, ಒಂಥರ ಬಾಡಿಸಿದರೆ ಸಾಕಾಗ್ತದೆ ಮೆಂತ್ಯ ಸೊಪ್ಪು, ತುಂಬ ಏನೋ ಟೈಮ್ ಬೇಡ ಅದಕ್ಕೆ. ಹೀಗೆ ಸ್ವಲ್ಪ ಇದು ಮಾಡಬೇಕು, ಮಿಕ್ಸ್ ಮಾಡಿಕೊಳ್ಬೇಕು.
ಈಗ ಅದು ಬೇಯ್ತದೆ, ಜಾಸ್ತಿ ಏನು ಹೊತ್ತು ಬೇಡ. ಇದು ತುಂಬ ಕಡಿಮೆ ಟೈಮ್ ಸಮಯದಲ್ಲಿ ಮಾಡ್ಕೊಳ್ಳಿಕ್ಕೆ ಆಗ್ತದೆ ಇದು ಪಲ್ಯ. ಜಾಸ್ತಿ ಹೊತ್ತೇನು ತಗೊಳ್ಳೋದಿಲ್ಲ. ವರ್ಕಿಗೆಲ್ಲ ಹೋಗುವವರಿಗೆ ಸ್ವಲ್ಪ ಈಸಿ ಆಗ್ತದೆ, ಚಪಾತಿಗೆ ಅನ್ನಕ್ಕೆಲ್ಲ ಒಳ್ಳೆಯದಾಗ್ತದೆ. ಈಗ ನಾನು ಬೇಯಿಸಿಟ್ಕೊಂಡ ಬಟಾಟೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಹಾಕಿ ಮಿಕ್ಸ್ ಮಾಡಬೇಕು ಈಗ. ಮೆಂತ್ಯ ಸೊಪ್ಪಿಗಿಂತ ಇದರಲ್ಲಿ ಬಟಾಟೆ ಸ್ವಲ್ಪ ಜಾಸ್ತಿ ಕಾಣಿಸ್ತದೆ, ಅಂದರೆ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಯಿತು ಮೆಂತ್ಯ ಸೊಪ್ಪಿದ್ದು. ಹಾಕಿ ಒಳ್ಳೆಯದಾಗ್ತದೆ, ಒಳ್ಳೆ ಕಾಂಬಿನೇಷನ್. ನೀವು ಕೂಡ ಟ್ರೈ ಮಾಡಿ ನೋಡಿ. ನನಗೆ ತುಂಬಾ ಇಷ್ಟ, ನಾನು ಸುಮಾರು ಸತಿ ತುಂಬ ಸತಿ ಮಾಡಿದ್ದೇನೆ. ಒಳ್ಳೆಯದಾಗ್ತದೆ, ಅನ್ನಕ್ಕೆ ಕೂಡ ಆಗ್ತದೆ, ತಿಂಡಿಗೆ ಸಹ ಆಗ್ತದೆ, ದೋಸೆ ಚಪಾತಿ ಯಾವುದರೊಟ್ಟಿಗೆ ಸಹ ಆಗ್ತದೆ. ಆಯ್ತು, ಈಗ ನೋಡಿ ಎಷ್ಟು ಬೇಗ ಆಯ್ತಲ್ಲ ಗೈಸ್, ನೀವು ಸಹ ಮಾಡ್ಕೊಳ್ಳಿ. ಈಗ ಅನ್ನ ಬೇಯ್ತಾ ಉಂಟು ಕುಕ್ಕರ್.
ಫ್ರೆಂಡ್ಸ್, ನಾನೀಗ ವರ್ಕಿಗೆ ಕುತ್ಕೊಂಡೆ. ಇನ್ನು work ನಂದು ಸಂಜೆ ತನಕ, ಮತ್ತು ಮಿಡ್ಲಲ್ಲೆಲ್ಲ ಫ್ರೀ ಅಂತೆಲ್ಲ ಇಲ್ಲ. work ಅಂದಮೇಲೆ work. ನಾವು ಮಾಡೋ ವರ್ಕಿಗೆ ನಾವು ಅದಕ್ಕೆ ಒಂದು ಟೈಮ್ ಅನ್ನೋದು ಕೊಟ್ಟರೆ, ಅದಕ್ಕೆ ನಮ್ಮದು ಎಫರ್ಟ್ ಹಾಕಿದರೆ ಮಾತ್ರ ನಾವು work ಆಗಲಿ ಯಾವುದೇ ಆಗಲಿ ಒಂದು ನಿಯತ್ತಿನಿಂದ ಕೆಲಸ ಮಾಡಿದರೆ ಮಾತ್ರ ನಮಗೆ ಅದರ ಒಂದು ಯಶಸ್ಸು ಸಿಕ್ಕುದು, ಅದರ ಒಂದು ಸಫಲತೆ ಕೂಡ ಕಾಣುವುದು ಅದರಲ್ಲಿ. ಅದು ಬಿಟ್ಟು ವರ್ಕಿದ ನಡುವೆ ಅದು ಇದು ಅಂತ ಯಾವುದೇ ಕೆಲಸ ಮಾಡಿ, ನೀವು ಮಾಡೋ ಕೆಲಸವನ್ನು ನಿಯತ್ತಿನಿಂದ ಮಾಡಿದರೆ ಯಾವತ್ತೂ ಖಂಡಿತವಾಗಿಯೂ ನಿಮಗೆ ಯಶಸ್ಸು ಅನ್ನೋದು ಸಿಗತ್ತೆ.
ಇಲ್ಲಿ ಅಮೋಘ್ ಇ ವಿ ಎಸ್ ಪ್ರೊಜೆಕ್ಟ್ ಮಾಡ್ತಾ ಇದ್ದಾನೆ. ಹಾಲಿಡೇ ಹೋಮ್ವರ್ಕ್ ಕೊಟ್ಟಿದ್ದಾರಲ್ಲ, ಅದರಲ್ಲಿ ಒಂದು ಇ ವಿ ಎಸ್ ಪ್ರೊಜೆಕ್ಟ್ ಮಾಡ್ತಾ ಇದ್ದಾನೆ. ಇವತ್ತು ಟ್ಯೂಸ್ಡೇ ಅಲ್ಲ, ಹಾಗೆ ಭಜನೆ ಹೇಳ್ತಾ ಇದ್ದೇನೆ. ಎವ್ರಿ ಟ್ಯೂಸ್ಡೇ ನಾನು ಭಜನೆ ಹೇಳ್ತೇನೆ ಮನೆಯಲ್ಲಿ. ಹಾಗೆ ಮತ್ತು bhagavadgita ಓದಿ vishnu sahasranama ಹೇಳಿ ramayana ದ ಒಂದು ಸ್ಟೋರಿ ಕಲಿತು ಕಲಿತಂದರೆ ಓದಿ ಮತ್ತೆ ಎದ್ದೇಳೋದು. ಹಾಗೆ ಆಗ್ತಾ ಇದೆ, ಈಗ ಭಜನೆ ಆಗ್ತಾ ಇದೆ.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ವಿಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ. ಯಾರಾದರೂ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು subscribe ಮಾಡಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. Thank you, bye.